ಗೆಳೆಯರೇ, ನರ್ಸಿಂಗ್ ಬಾಂಧವರೇ, Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳ ಪ್ರಭಾರ ಭತ್ಯೆ ಮಂಜೂರು ಮಾಡುವ ಬಗ್ಗೆ ಸುತ್ತೋಲೆ ಇದೆ ಸ್ನೇಹಿತರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಇವರಿಂದ ಏನು ಅಂತಂದರೆ ಪ್ರಭಾರ ಭತ್ಯೆ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳ ಪ್ರಭಾರ ಭತ್ಯೆ ಮಂಜೂರು ಮಾಡುವ ಬಗ್ಗೆ ಉಲ್ಲೇಖವನ್ನು ಹಾಕಿದ್ದಾರೆ ಸ್ನೇಹಿತರೆ. ಉಲ್ಲೇಖದಲ್ಲಿ ಸರ್ಕಾರಿ ಆದೇಶ ಸಂಖ್ಯೆಗಳು ಹಾಕಿದ್ದಾರೆ. ಸರ್ಕಾರ ಕಾಲಕಾಲಕ್ಕೆ ಆದಂಥ ತಿದ್ದುಪಡಿಗಳನ್ನು ನಮೂದಿಸಿದ್ದಾರೆ ಸ್ನೇಹಿತರೆ. ಅದರಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ತಮ್ಮ ಕೆಲಸದ ಜೊತೆ ಹೆಚ್ಚುವರಿಯಾಗಿ ಇತರ ಹುದ್ದೆಯ ಪ್ರಭಾರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕೆ ಸಿ ಎಸ್ ನಿಯಮ ಮೂವತ್ತೆರಡು ಮತ್ತು ಅರವತ್ತ ಎಂಟರಂತೆ ಸದರಿ ಪ್ರಭಾರ ಹುದ್ದೆಯ ಮೂಲ ವೇತನದ ಶೇಕಡ ಹದಿನೈದು ಪರ್ಸೆಂಟ್ ಪ್ರಭಾರ ಭತ್ಯೆಯನ್ನು ಮಂಜೂರು ಮಾಡುವ ಕುರಿ ಕುರಿ ಕೋರಿರುತ್ತಾರೆ. ಅಂತಂದರೆ ಈ ಒಂದು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ತಮ್ಮ ಹುದ್ದೆ ಮಾಡಿ ಹೆಚ್ಚುವರಿ ಕೆಲಸ ಎಲ್ಲಾದರೂ ಮಾಡ್ತಾ ಇದ್ದರೆ ಅಂಥವರಿಗೆ ಪ್ರಭಾರ ಭತ್ಯೆ ಕೊಡಬೇಕಾಗಿ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ. ತಮ್ಮ ಮೂಲ ವೇತನ ಅಂತಂದರೆ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ, ಆ ಒಂದು ಬೇಸಿಕ್ ಸ್ಯಾಲ್ರಿಯ ಹದಿನೈದು ಪರ್ಸೆಂಟ್ ಪ್ರಭಾರ ಭತ್ಯೆ ಮಂಜೂರು ಮಾಡಲು ಕೋರಿರುತ್ತಾರೆ. ಅದರಂತೆ ಈ ಬಗ್ಗೆ ಪರಿಶೀಲಿಸಿ ಸೂಕ್ತ ಕ್ರಮವಹಿಸಲು ಇಲಾಖಾ ಮುಖ್ಯಸ್ಥರಿಗೆ ತಿಳಿಸಿರುವುದರಿಂದ ಉಲ್ಲೇಖ ಒಂದು ಎರಡರ ಸುತ್ತೋಲೆ ಮತ್ತು ನಡವಳಿಯಂತೆ ಮೂಲ ಹುದ್ದೆಯ ಜೊತೆಗೆ ಮಂಜೂರಾಗಿರುವ ಮಂಜೂರಾಗಿರುವ ಸಮಾನ ಅಥವಾ ಮೇಲ್ದರ್ಜೆಯ ಹುದ್ದೆಯ ಎದುರು ಹೆಚ್ಚುವರಿ ಪ್ರಭಾರದಲ್ಲಿ ಪೂರ್ಣಕಾಲಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಲ್ಲಿ ಅಂತಂದರೆ ಈ ಬಗ್ಗೆ ಪರಿಶೀಲನೆ ಮಾಡಬೇಕು. ಏನು ಹದಿನೈದು ಪರ್ಸೆಂಟ್ ಕೊಡಬೇಕಾಗಿ ಕೋರಿರುವುದರಿಂದ ಉಲ್ಲೇಖ ಒಂದು ಹಾಗೂ ಎರಡರ ಸುತ್ತೋಲೆ ಮತ್ತು ನಡವಳಿಯಂತೆ, ಸರ್ಕಾರದ ನಡವಳಿಯಂತೆ ಮೂಲ ಹುದ್ದೆಯ ಜೊತೆಗೆ, ಅಂದರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಒಂದು ಹುದ್ದೆಯ ಜೊತೆಗೆ ಮಂಜೂರಾಗಿರುವ ಸಮಾನ ಹುದ್ದೆ ಅಥವಾ ಮೇಲ್ದರ್ಜೆಯ ಹುದ್ದೆ ಎದುರು ಹೆಚ್ಚುವರಿ ಅಂದರೆ ಹೆಚ್ಚುವರಿಯಾಗಿ ಪ್ರಭಾರದಲ್ಲಿ ಪೂರ್ಣಕಾಲಿಕ ಅಂದರೆ ಕಂಟಿನ್ಯೂಯೇಷನ್ ಕರ್ತವ್ಯ ನಿರ್ವಹಿಸುತ್ತಿದ್ದಲ್ಲಿ ಅಂತಹ ಪ್ರಕರಣಗಳನ್ನು ಪರಿಶೀಲಿಸಿ ನೌಕರರಿಂದ ಪ್ರಭಾರ ಹೊಂದಿರುವ ಆದೇಶವನ್ನು ಪಡೆದು ಪ್ರಭಾರ ಭತ್ಯೆಯ ಮಂಜೂರಾತಿಗೆ ಸಂಬಂಧಿಸಿದಂತೆ ನಿಯಮಾನುಸಾರ ಕ್ರಮವಹಿಸಲು ಸೂಚಿಸಿದೆ. ಅಂತಂದರೆ ಸತ್ಯಮಾಪನೆ ಮಾಡಿಕೊಂಡು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು, ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಬಿಟ್ಟು ಹೆಚ್ಚುವರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪೂರ್ಣಕಾಲಿಕ ಆಗಲಿ ಅಥವಾ ಅರೆಕಾಲಿಕ ಆಗಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಪರಿಶೀಲನೆ ಮಾಡಿ ನಿಯಮಾನುಸಾರ ಕ್ರಮವಹಿಸಲು ಸೂಚಿಸಿದೆ. ಮಾನ್ಯ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆರೋಗ್ಯ ಆರೋಗ್ಯ ಸೌಧ, ಬೆಂಗಳೂರು ಇವರಿಂದ ಒಂದು ಸುತ್ತೋಲೆ ಬಂದಿದೆ ಸ್ನೇಹಿತರೆ. ಸೊ ಇದು ಒಂದು ನಮ್ಮ ಪ್ರಾಥಮಿಕ ಸುರಕ್ಷಾ ಅಧಿಕಾರಿಗಳಿಗೆ ಒಂದು ಹೆಲ್ಪ್ ಆಗಬಹುದು ಅಂತ ಹೇಳಿಬಿಟ್ಟು ಒಂದು ಈ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ ಪ್ರಭಾರ ಭತ್ಯೆ ಸಿಗ್ತಾ ಇಲ್ಲ, ಅಥವಾ ಎಷ್ಟು ಹೇಳಿದರೂ ಸುತ್ತೋಲೆ ಇಲ್ಲ ಅಂಥೇಳಿ, ಅಥವಾ ಯಾವುದೇ ಗೌರ್ಮೆಂಟ್ ಆದರೆ ಆರ್ಡ್ರ್ ಇದ್ದರೆ ತೋರಿಸಿ ಅದರ ಪ್ರಕಾರ ನಾವು ಕೊಡ್ತೀವಿ ಅಂಥೇಳಿ ಎಲ್ಲ ಮಾತುಗಳಿರ್ತವೆ ಸ್ನೇಹಿತರೆ, ಎಸ್ಪೆಷಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ. ಸೊ ಈ ಒಂದು ಅವರಿಗೋಸ್ಕರ ಒಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಇದನ್ನು ಆದಷ್ಟು ಜನರಿಗೆ, ಅಂದರೆ ಪ್ರಾಥಮಿಕ ಸುರಕ್ಷಾ ಅಧಿಕಾರಿ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಶೇರ್ ಮಾಡಿ ಸ್ನೇಹಿತರೆ. ಯಾರು ನನ್ನ Nursing Views ಕನ್ನಡ YouTube ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ that ಈ ನಮ್ಮ ನರ್ಸಿಂಗ್ ರಿಲೇಟೆಡ್ ಆಗಲಿ ಅಥವಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಿಲೇಟೆಡ್ ನಾನು ವಿಡಿಯೋಸ್ಗಳನ್ನು ಮಾಡಿ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. So thank you for watching Nursing Views Kannada YouTube channel. Stay with us.